Hello aspirants, welcome back to India for I A S. ಕನ್ನಡದಲ್ಲಿ currentaffairs ಅನ್ನು ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗ ಯಾಕೆ. ಸೊ ನಾವು ಇವತ್ತು ಡಿಸ್ಕಸ್ ಮಾಡೋದಕ್ಕೆ ಅಂತ ಹೊರಟಿರೋ ಟಾಪಿಕ್ ಬಂದು ನಿಮಗೆ ಕಚ್ಚತೀವು ದ್ವೀಪ ಅಂತ ಕರಿತೀವಿ ಅಥವಾ ಕಚ್ಚ Katchatheevu island ಅಂತ. ನಿಮಗೆಲ್ಲ ಗೊತ್ತಿದ್ದಂಗೆ ಇತ್ತೀಚೆಗೆ ಒಂದು ವಾರದಿಂದ ಈಚೆಗೆ ತುಂಬಾ ಸುದ್ದಿನಲ್ಲಿದೆ. ಸೊ ಈ ಕಚ್ಚತೀವು ದ್ವೀಪ ಭಾರತಕ್ಕೆ ಸೇರಬೇಕಾ ಅಥವಾ ಶ್ರೀಲಂಕಾಕ್ಕೆ ಸೇರಬೇಕಾ, ಅಥವಾ ಇದರ ಸಮಸ್ಯೆಗಳೇನೇನು, ಅಥವಾ ಈ ಪ್ರದೇಶದಲ್ಲಿರುವಂತಹ ಮೀನುಗಾರರ ಸಮಸ್ಯೆಗಳೇನೇನು, ಇದಕ್ಕೆ ಸಂಬಂಧಿಸಿದಂತಹ ಒಪ್ಪಂದಗಳು ಯಾವ್ಯಾವ ಆಗಿದೆ, ಸೊ ಇದರ ಲೈಕ್ ಪಾಲುದಾರರು ಯಾರ್ಯಾರು ಯಾರ್ಯಾರು, ಈ ರೀತಿಯಾದಂತಹ ಒಂದು ಸವಿವರವಾದಂತಹ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ನಿಮಗೆಲ್ಲ ಗೊತ್ತಿದ್ದಂಗೆ ಇತ್ತೀಚೆಗೆ ಕಚ್ಚತೀವು ದ್ವೀಪ ಅದು ಭಾರತಕ್ಕೆ ಸೇರಬೇಕಾಗಿತ್ತು. ಬಟ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಕೆಲವು ಒಪ್ಪಂದದಿಂದಾಗಿ ಅದು ಶ್ರೀಲಂಕಾಗೆ ಬಿಟ್ಟುಕೊಡಲಾಗಿತ್ತು ಅನ್ನೋದ್ರ ಮೂಲಕ ಅನ್ನುವಂತಹ ಒಂದು ಅಲಿಗೇಷನ್ಸು ಅಥವಾ ಒಂದು ಆರೋಪಗಳನ್ನು ಇಂದಿನ ಪ್ರಧಾನಮಂತ್ರಿಗಳು ಮತ್ತು ವಿದೇಶಾಂಗ ಮಂತ್ರಿಗಳು ಸೊ ಮಾತನಾಡಿದ್ದಾರೆ. ಸೊ ಆ ಮೂಲಕ ಮತ್ತೊಮ್ಮೆ ಅಂದರೆ ಒಂದು ಮಟ್ಟಿಗೆ ಇದು ಸೆಟಲ್ಡ್ ಆಗಿದ್ದಂತಹ ಒಂದು ವಿವಾದ, ಅಂದರೆ ದ್ವೀಪದ ವಿವಾದ ಈಗ ಮತ್ತೊಮ್ಮೆ ಮುಗುಲೆದ್ದಿದೆ. ಸೊ ಆ ದೃಷ್ಟಿಯಿಂದಾಗಿ ಓಕೆ, ಕಚ್ಚತೀವು ದ್ವೀಪ ಎಲ್ಲಿ, ಈ ಕಚ್ಚತೀವು ದ್ವೀಪ ಎಲ್ಲಿ ಕಂಡು ಬರುತ್ತೆ ಅಂತ ನೋಡೋದಾದ್ರೆ ಭಾರತ ಮತ್ತು ಶ್ರೀಲಂಕಾ, ಭಾರತದ ತಮಿಳುನಾಡಿನ ಬಾರ್ಡರ್ ಏನಿದೆ ಅಥವಾ ಭಾರತದ ಭಾರತಕ್ಕೂ ಮತ್ತು ಶ್ರೀಲಂಕಾಗೂ ಇರುವಂತಹ ಈ ರಾಮ ಸೇತು ಅಂತ ಏನು ಕರಿತೀವಿ ಅಥವಾ ಆಡಮ್ ಬ್ರಿಡ್ಜ್ ಅಂತ ಏನು ಕರಿತೀವಿ, ಸೊ ಈ ಒಂದು ದ್ವೀಪಗಳ ಗುಂಪಿನಲ್ಲಿರುವಂತಹ ಇನ್ನೂರ ಎಂಬತ್ತೈದು ಎಕರೆ ವಿಸ್ತೀರ್ಣವನ್ನು ಹೊಂದಿರುವಂತಹ ಒಂದು ಪ್ರದೇಶವೇ ಅದು ಒಂದು ದ್ವೀಪವೇ ಕಚ್ಚತೀವು ದ್ವೀಪ. ಸೊ ಭಾರತದ ಕರಾವಳಿಯಿಂದ ಸರಿಸುಮಾರು ಮೂವತ್ತ್ಮೂರು ಕಿಲೋಮೀಟರ್ನ ದೂರದಲ್ಲಿದೆ. ರಾಮೇಶ್ವರಂನ ಈಶಾನ್ಯ ದಿಕ್ಕಿನಲ್ಲಿ ಈ ದ್ವೀಪ ಕಂಡುಬರುತ್ತೆ. ಸೊ ಈ ದ್ವೀಪದಲ್ಲಿ ಯಾವುದೇ ರೀತಿಯಾದಂಥ ಕುಡಿಯೋದಕ್ಕೆ ಯೋಗ್ಯವಾದಂತಹ ಸಿಹಿ ನೀರಿನ ಮೂಲಗಳಿಲ್ಲ. ಸೊ ಸಿಹಿ ನೀರಿನ ಮೂಲಗಳಿಲ್ಲದ ಕಾರಣ ಈ ದ್ವೀಪದಲ್ಲಿ ಯಾವುದೇ ಮಾನವ ಅದು ಜನವಸತಿಯನ್ನು ಕಂಡು ಬರೋದಕ್ಕಾಗೋದಿಲ್ಲ. ಸೊ ಯಾಕೆಂದರೆ ಜನವಸತಿ ಕಾಣಬೇಕು ಅಂದರೆ ಮೊದಲಿಗೆ ನೆಲ ಭೂಮಿ ಇರಬೇಕು, ಭೂಮಿ ಜೊತೆಗೆ ಉತ್ತಮವಾದಂಥ ಒಂದು ಗಾಳಿ ವ್ಯವಸ್ಥೆ ಅಥವಾ ಅಟ್ಮಾಸ್ಫಿಯರ್ ಏನು ಕರಿತೀವಿ ಅದು, ಅದ್ರ ಜೊತೆಗೆ ವಾಟರ್ ಅಂದರೆ ನೀರಿನ ವ್ಯವಸ್ಥೆ ಕೂಡ ತುಂಬಾ ಇಂಪಾರ್ಟೆಂಟ್. ಅಲ್ಲಿ ಈ ದ್ವೀಪದಲ್ಲಿ ಯಾವುದೇ ರೀತಿಯಾದ ಸಿಹಿ ನೀರಿನ ವ್ಯವಸ್ಥೆ ಇಲ್ಲದಲ್ಲಿರೋದ್ರಿಂದ ಸುತ್ತಲೂ ಸಮುದ್ರದಿಂದ ಸುತ್ತುವರೆದಿದೆ. ಕೆಲವು ದ್ವೀಪಗಳಲ್ಲಿ ಸಿಹಿ ನೀರಿನ ವ್ಯವಸ್ಥೆ ಇರುತ್ತೆ, ಬಟ್ ಈ ದ್ವೀಪದಲ್ಲಿ ಸಿಹಿ ನೀರಿನ ವ್ಯವಸ್ಥೆ ಇಲ್ಲ. ಆ ದೃಷ್ಟಿಯಿಂದಾಗಿ ಇಲ್ಲಿ ಯಾವುದೇ ರೀತಿಯಿಂದ ಶಾಶ್ವತವಾಗಿ ಮಾನವ ವಸತಿಯನ್ನು ನಾವು ಕಾಣೋದಕ್ಕಾಗಲ್ಲ. ಈ ದ್ವೀಪದಲ್ಲಿ ಕಂಡುಬರುವಂಥ ಏಕೈಕ ಕಟ್ಟಡ ಅಥವಾ ಕಟ್ಟಲ್ಪಟ್ಟಿರುವ ಒಂದೇ ಕಟ್ಟಡ ಅದು ಯಾವುದು ಅಂದರೆ ಸೆಂಟ್ ಆಂಟೋನಿ ಚರ್ಚ್ ಅಂತ ಕರಿತೀವಿ. So every year usually March ಟೈಮ್ನಲ್ಲಿ ಈ ಲೈಕ್ ತಮಿಳುನಾಡಿನ ಬಾರ್ಡ್ರಲ್ಲಿರುವಂಥ ಅಥವಾ ಈ ದ್ವೀಪದ ಬಾರ್ಡ್ರಲ್ಲಿರುವಂಥ ತಮಿಳುನಾಡಿನ ಫಿಶರ್ಮೆನ್ಸು ಮತ್ತು ಅದೇ ರೀತಿ ತಮಿಳ್ನಾ ಅದು ಶ್ರೀಲಂಕಾದಲ್ಲಿರುವಂಥ ತಮಿಳು ಮಾತನಾಡುವಂತಹ ಕ್ರಿಶ್ಚಿಯನ್ಸು ಇವರಿಬ್ಬರು ಕೂಡ ಮಾರ್ಚ್ನಲ್ಲಿ ಈ ದ್ವೀಪಕ್ಕೆ ಬಂದು ಸೆಂಟ್ ಆಂಟೋನಿ ಲೈಕ್ ಫೆಸ್ಟಿವಲ್ ಅಂತಲೇ ಕರೀತಾರೆ. ಸೊ ಈ ಫೆಸ್ಟಿವಲ್ನಲ್ಲಿ ಭಾಗವಹಿಸ್ತಾರೆ. ಸೊ ಅದರಿಂದಾಗಿ ಈ ಚರ್ಚು ತುಂಬಾ ಇಂಪಾರ್ಟೆಂಟ್ ಅಥವಾ ಇಂಪಾರ್ಟೆನ್ಸ್ನ ತೆಗೆದುಕೊಂಡಿದೆ. ಇದ್ರ ಜೊತೆಗೆ ಈ ದ್ವೀಪದ ಹಿಸ್ಟ್ರಿ ಅಥವಾ ಇತಿಹಾಸವನ್ನು ನೋಡೋದಾದರೆ ಇದು ಹದಿನಾಲ್ಕನೇ ಶತಮಾನದಲ್ಲಿ ಜ್ವಾಲಾಮುಖಿ ಸ್ಫೋಟದಿಂದ ಒಂದು ಈ ದ್ವೀಪ ಉದ್ಭವಗೊಂಡಿದೆ ಅಥವಾ ರೂಪುಗೊಂಡಿದೆ ಅಂತಲೇ ಕರಿತೀವಿ. ಏಕೆಂದರೆ ಇದು ಹವಳದ ದ್ವೀಪ ಅಲ್ಲ, ಬದಲಿಗೆ ಜ್ವಾಲಾಮುಖಿಯಿಂದ ದ್ವೀಪ. ಅಂದರೆ ಜ್ವಾಲಾಮುಖಿ ಸಾಗರ ಸಮುದ್ರದಲ್ಲಿ ಜ್ವಾಲಾಮುಖಿ ಉಂಟಾಗಿ ಅದರಲ್ಲಿ ಬಂದಂತಹ ಹೊರಬಂದಂತಹ ಲಾವಾದಿಂದ ಈ ಒಂದು ದ್ವೀಪ ಸೃಷ್ಟಿಯಾಗಿದೆ. ಯಾವಾಗ? ಹದಿನಾಲ್ಕನೇ ಶತಮಾನದಲ್ಲಿ. ಆ ನಂತರದಲ್ಲಿ ಮಧ್ಯಕಾಲೀನ ಅವಧಿಯಲ್ಲಿ ಈ ಲೈಕ್ ದ್ವೀಪ ಏನಿದೆ ಜಾಫ್ನಾದಲ್ಲಿ, ಅಂದರೆ ಏನು ಶ್ರೀಲಂಕಾದ ಜಾಫ್ನಾ ಅಂತ ಕರಿತೀವಿ, ಆ ಜಾಫ್ನಾ ಸಾಮ್ರಾಜ್ಯ ಅಲ್ಲಿಗೆ ಸಂಬಂಧಪಟ್ಟಂತಹ ದೊರೆಗಳು ಈ ದ್ವೀಪವನ್ನು ಆಳ್ತಾ ಇದ್ರು. ನಂತರದಲ್ಲಿ ಹದಿನೇಳನೇ ಶತಮಾನದಲ್ಲಿ ಈ ದ್ವೀಪ ಮಧುರೈನ ನಾಯಕ್ ಸಂತತಿ ಅಂತ ಕರಿತೀವಿ ಅಥವಾ ನಾಯಕ್ ಸಾಮ್ರಾಜ್ಯ ಅಂತ ಕರಿತೀವಿ. ಈ ಮಧುರೈನ ನಾಯಕ ಸಾಮ್ರಾಜ್ಯದಲ್ಲಿ ರಾಮನಾಡ್ ಜಮೀನ್ದಾರರು ಅಂತ ಕರಿತೀವಿ. ಈ ರಾಮನಾಡ್ ಜಮೀನ್ದಾರರ ಅಂಡರಲ್ಲಿ ಅವತ್ತು ಅವರ ಅಡಿನಲ್ಲಿ ಈ ದ್ವೀಪ ಬರುತ್ತೆ. ಆ ನಂತರದಲ್ಲೂ ಕೂಡ ಅಂದರೆ ಯುರೋಪ್ ಬಂದ ಲೈಕ್ ಯುರೋಪಿಯನ್ನರು ಭಾರತಕ್ಕೆ ಬಂದಮೇಲೂ ಕೂಡ ಈ ಮತ್ತೊಮ್ಮೆ ಈ ಲೈಕ್ ದ್ವೀಪ ಯಾರಿಗೆ ಸೇರಬೇಕು ಅನ್ನುವಂತಹ ಒಂದು ವಿವಾದ ಶುರು ಆಗುತ್ತೆ. ಅಂದರೆ ಆವಾಗ ಪೋರ್ಚುಗೀಸರು ಮತ್ತು ಭಾರತೀಯರು ಇರ್ತಾರೆ. ಪೋರ್ಚುಗೀಸರು ಶ್ರೀಲಂಕಾಗೆ ವಹಿಸಿದ್ದಾಗ, ಭಾರತದವರು ಇಂಡಿಯನ್ ವಹಿಸಿದ್ದಾಗ, ಸೊ ಯಾರಿಗೆ ಸೇರಬೇಕು ಅಂತ ಇದು ಬರುತ್ತೆ. ಸೊ ಆ ಗಲಾಟೆ ಅಥವಾ ಆ ವಿವಾದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರವರೆಗೂ ಕೂಡ ನಡೀತಾನೆ ಬರುತ್ತೆ. ಸೊ ಈ ಮ್ಯಾಪಲ್ಲಿ ನೋಡೋದಾದರೆ ನಿಮಗೆ ಇದು ಶ್ರೀಲಂಕಾ ಅಂತ ಕರಿತೀವಿ, ಇದು ಭಾರತ. ಸೊ ಇದ್ರ ನಡುವೆ ಇರುವಂತಹದ್ದೇ ಕಚ್ಚತೀವು ದ್ವೀಪ. ಸೊ ನಿಮ್ಗೆ ಇಲ್ಲಿಂದ ಕಾಣ್ಬೋದು, ಇದನ್ನೇ ಆಡಮ್ ಬ್ರಿಡ್ಜ್ ಅಂತ ಕರಿತೀವಿ ಅಥವಾ ರಾಮ ಸೇತು ಅಂತ ಕರಿತೀವಿ ಈ ಒಂದು ಪ್ಯಾಸೇಜನ್ನು. ಸೊ ಈ ಮಧ್ಯದಲ್ಲಿ ಕಂಡುಬರುವಂಥದ್ದೇ ಈ ಕಚ್ಚತೀವು ದ್ವೀಪ. ಇದಲ್ಲದೆ ಶ್ರೀಲಂಕಾದ ವಾದ ಏನು ಅಂತ ಹೇಳೋದಾದರೆ ಸಾವಿರದ ಐನೂರ ಐದರಿಂದ ಸಾವಿರದ ಆರುನೂರ ಎಂ ಐವತ್ತೆಂಟರವರೆಗೂ ಕೂಡ ಈ ಅವಧಿನಲ್ಲಿ ಈ ದ್ವೀಪವನ್ನು ಪೋರ್ಚುಗೀಸರು ವಶಪಡಿಸ್ಕೊಂಡಿರ್ತಾರೆ. ಅಂದರೆ ಇದನ್ನು ಶ್ರೀಲಂಕಾದ ಒಂದು ದ್ವೀಪ ಅನ್ನೋ ರೀತಿಯಲ್ಲೇ ಇದನ್ನು ವಶಪಡಿಸ್ಕೊಂಡು ಅಷ್ಟು ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿರ್ತಾರೆ. ಆ ದೃಷ್ಟಿನಲ್ಲಿ ಆ ಆ ನೆಲೆಯ ಮೇಲೆ ಪೋ ಶ್ರೀಲಂಕಾ ಹೇಳುತ್ತೆ ಕಚ್ಚಾತೀವು ತನ್ನ ದೇಶಕ್ಕೆ ಅಥವಾ ತನ್ನ ಸಾರ್ವಭೌಮತ್ವಕ್ಕೆ ಸೇರಿದಂತಹ ಒಂದು ದ್ವೀಪ ಅಂತ ವಾದಿಸುತ್ತೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಆಗ ಇದ್ದಂತಹ ಪ್ರಧಾನಿ ಇಂದಿರಾ ಗಾಂಧಿ ಮತ್ತು ಸಿರಿಮಾವೋ ಬಂಡಾರನಾಯಕೆ ಅವರು ಇದ್ದಂತಹ ಒಂದು ಅಂದರೆ ಶ್ರೀಲಂಕಾದಲ್ಲಿದ್ದಂತಹ ಸಿರಿಮಾವೋ ಬಂಡಾರನಾಯಕೆ ಇಬ್ಬರು ಕೂಡ ಬಂದು ಲೈಕ್ ಒಂದು ಒಪ್ಪಂದಕ್ಕೆ ಬರ್ತಾರೆ. ಸೊ ಅದರ ಅಡಿಯಲ್ಲಿ ಕಡಲ ಒಪ್ಪಂದ ಅಂತ ಕರಿತೀವಿ. ಸೊ ಈ ಅಡಿಯಲ್ಲಿ ಈ ದ್ವೀಪವನ್ನು ಶ್ರೀಲಂಕಾಗೆ ವರ್ಗಾಯಿಸಲಾಗುತ್ತೆ, ಕೊಡೋದಲ್ಲ, ಕೊಡೋದು ಬೇರೆ ವರ್ಗಾಯಿಸೋದು ಬೇರೆ. ಸೊ ಇಲ್ಲಿ ತುಂಬಾ ಇಂಪಾರ್ಟೆಂಟು. ಸೊ ಜಸ್ಟ್ ವರ್ಗಾವಣೆ ಆಗುತ್ತೆ. ಇದ್ರ ಜೊತೆಗೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಎರಡೂ ದೇಶಗಳು ಏನು ಭಾರತ ಮತ್ತು ಶ್ರೀಲಂಕಾಗಳು ಏನು ಮಾಡ್ತಾರೆ, ಪರಸ್ಪರ ವಿಶೇಷ ಆರ್ಥಿಕ ವಲಯ ಅಂತ ಕರಿತೀವಿ. ಸೊ ಈ ವಲಯಗಳಲ್ಲಿ ಮೀನುಗಾರಿಕೆ ಮಾಡುವುದನ್ನು ಅಂದರೆ ಹೆಚ್ಚುವರಿ ಒಪ್ಪಂದ ತಡೆಯುವಂತಹ ಒಂದು ಹೆಚ್ಚುವರಿ ಒಪ್ಪಂದವನ್ನು ಮಾಡಿಕೊಳ್ಳಲಾಗುತ್ತೆ. ಸೊ ಈ ಪ್ರದೇಶದಲ್ಲೇ ಕಚ್ಚತೀವು ದ್ವೀಪ ಕೂಡ ಬರುತ್ತೆ. ಸೊ ಆ ದೃಷ್ಟಿಯಿಂದಾಗಿ ಇಲ್ಲಿ ಮೀನುಗಾರಿಕೆ ಮಾಡಬೇಕಾ ಮಾಡಬೇಡವಾ ಅನ್ನುವಂತಹ ಒಂದು ಹಕ್ಕುಗಳ ಒಂದು ಅಸ್ಪಷ್ಟತೆ ಕೂಡ ಉಂಟಾಗುತ್ತೆ. ಆ ನಂತರದಲ್ಲಿ ಸಾವಿರದ ಒಂಬೈನೂರ ಎರಡು ಸಾವಿರದ ಒಂಬತ್ತರ ನಂತರ ಏನು ಶ್ರೀಲಂಕಾದಲ್ಲಿ ಅಂತರ್ಯುದ್ಧ ಅಂತ ಕರೀತಾರೆ, ಸಿವಿಲ್ ವಾರ್ ಎಲ್ಲ ನಿಂತ ಮೇಲೆ ಅಲ್ಲಿರುವಂತಹ ಮೀನುಗಾರರು ಕೂಡ ಅಲ್ಲಿಗೆ ಮೀನು ಮಾ ಮೀನುಗಾರಿಕೆಯನ್ನು ಮಾಡೋದಕ್ಕೆ ಬರ್ತಾರೆ, ಅಥವಾ ಭಾರತದ ತಮಿಳುನಾಡಿನಲ್ಲಿರುವಂಥ ಮೀನುಗಾರರು ಕೂಡ ಅಲ್ಲಿಗೆ ಮೀನುಗಾರಿಕೆ ಮಾಡೋದಕ್ಕೆ ಹೊರಡ್ತಾ ಇದ್ರು. ಸೊ ಆಗ ಮತ್ತೊಮ್ಮೆ ಕೂಡ ಬಗ್ ಭುಗಿಲೆದ್ದಿದೆ. ಸೊ ಅಂದರೆ ಯಾರು ಮೀನುಗಾರಿಕೆಯನ್ನು ಮಾಡಬೇಕು ಯಾರು ಬಿಡಬೇಕು ಅನ್ನೋ ರೀತಿಯಲ್ಲಿ ಇರುತ್ತೆ. ಅದ್ರ ಜೊತೆಗೆ ಯಾಕೆಂದರೆ ಈ ಲೈಕ್ ಒಪ್ಪಂದದ ಅಡಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಅಡಿಯಲ್ಲಿ ಏನಿತ್ತು, ಸೊ ಅಲ್ಲಿಗೆ ಭಾರತ ಅಥವಾ ಭಾರತದ ಮೀನುಗಾರರಿಗೆ ಕಚ್ಚಾತೀವನ್ನು ಪ್ರವೇಶಿಸಲು ಅನುಮತಿಯನ್ನು ನೀಡಲಾಗುತ್ತೆ. ಬಟ್ ಅಲ್ಲಿ ಮೀನುಗಾರಿಕೆ ಮಾಡೋದಕ್ಕಲ್ಲ, ಕೇವಲ ಪ್ರವೇಶ ಮಾಡೋದಕ್ಕೆ. ಅಂದರೆ ಎರಡೂ ಕಡೆಯಿಂದ ಒಪ್ಪಂದದ ವಿಭಿನ್ನ ವ್ಯಾಖ್ಯಾನದಿಂದಾಗಿ ಈ ಹಕ್ಕುಗಳು ಯಾರಿಗೆ ಹೋಗ್ಬೇಕು ಯಾರು ಬಿಡಬೇಕು ಅನ್ನೋದು ಪರಿಹರಿಸ್ಕೊಳ್ಳೋದು ಇಲ್ಲಿಗೂ ಕೂಡ ವಿಫಲವಾಗಿದೆ. ಯಾಕೆಂದರೆ ಭಾರತದ ಶ್ರೀಲಂಕಾ ಏನು ಮಾಡುತ್ತೆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಒಪ್ಪಂದ ಆದಾಗ ಶ್ರೀಲಂಕಾ ಹೇಳುತ್ತೆ ಭಾರತದ ಮೀನುಗಾರರು ಈ ದ್ವೀಪದಲ್ಲಿ ವಿಶ್ರಾಂತಿಯನ್ನು ಪಡಿಬಹುದು, ರೆಸ್ಟನ್ನು ಮಾಡಬಹುದು, ಅಥವಾ ಅವರು ತರಲಾಗುವಂತಹ ಬಲೆಗಳೇನಿರುತ್ತೆ ಆ ಬಲೆಗಳನ್ನು ಇಲ್ಲಿ ಒಣಗಿಸ್ಕೊಳ್ಬಹುದು. ಅದ್ರ ಜೊತೆಗೆ ಯಾವುದೇ ರೀತಿಯಾದಂತಹ ವೀಸಾ ಇಲ್ಲದೆ ಇಲ್ಲಿರುವಂತಹ ಸೆಂಟ್ ಆಂಟೋನಿಯವರ ಚರ್ಚ್ಗೆ, ಕ್ಯಾಥೋಲಿಕ್ ಏನು ಚರ್ಚ್ ಅಂತ ಕರಿತೀವಿ, ಪ್ರತಿ ವರ್ಷ ಇಲ್ಲಿಗೆ ಅವರು ಭೇಟಿಯನ್ನು ಕೊಡಬಹುದು. ಸೊ ಈ ಇದಕ್ಕೆ ಯಾವುದೇ ರೀತಿಯಾದಂತಹ ನಿರ್ಬಂಧಗಳಿಲ್ಲ ಅಂತ ಹೇಳುತ್ತೆ. ಅಂದರೆ ಮೀನುಗಾರರು ಇಲ್ಲಿ ಬಂದು ಹೋಗ್ಬೋದು, ಅಂದರೆ ಇಲ್ಲಿ ಬಂದು ರೆಸ್ಟ್ ಮಾಡುವಂಥದ್ದು, ಅವ್ರು ಏನಾದರೂ ಬೇರೆ ಕಡೆ ದ್ವೀಪದಲ್ಲಿ ಬೇರೆ ಕಡೆ ಬಂತಿದ್ದಾಗ ಈ ದ್ವೀಪ ಮಾರ್ಗವಾಗಿ ಬಂದು ಇಲ್ಲಿ ರೆಸ್ಟ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಬಲೆಯನ್ನು ಒಣಗಿಸ್ಕೊಳ್ಳುವಂಥದ್ದಾಗಿರ್ಬೋದು, ಅಥವಾ ಇಲ್ಲಿರುವಂತಹ ಚರ್ಚ್ಗೆ ಜನರು ಬಂದು ಹೋಗುವಂಥದ್ದಾಗಿರ್ಬೋದು, ಇದು ಯಾವುದಕ್ಕೆ ನಿರ್ಬಂಧವನ್ನು ಹೇರಿಲ್ಲ. ಕೇವಲ ಮೀನುಗಾರಿಕೆಗೆ ಮಾತ್ರ ಶ್ರೀಲಂಕಾ ಮೀ ನಿರ್ ಸೊ ಈ ಸಮಸ್ಯೆ ಕುರಿತಾದಂತಹ ತಮಿಳುನಾಡು ಅಥವಾ ಇಂಡಿಯಾದ ಅಥವಾ ಶ್ರೀಲಂಕಾದ ಏನೇನು ಪಾಲು ಅಥವಾ ಅವರ ನಿಲುವುಗಳು ಏನೇನು ಅಂತ ನೋಡೋದಾದ್ರೆ, ಅಂದಿನ ಅಂದರೆ ತಮಿಳುನಾಡಲ್ಲಿದ್ದಂತಹ ಅಂದಿನ ಕರುಣಾನಿಧಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಕರುಣಾನಿಧಿ ಅವರು ಏನು ಹೇಳ್ತಾರೆ ಅಂದರೆ, ಕಚ್ಚಾತೀವು ಕೇವಲ ತಮಿಳುನಾಡಿಗೆ ಸೇರಿದ್ದಲ್ಲ, ಅದು ಭಾರತಕ್ಕೂ ಕೂಡ ಸೇರಿದ್ದು. ಆ ದೃಷ್ಟಿಯಿಂದಾಗಿ ಭಾರತ ಇದನ್ನು ಉಳಿಸ್ಕೊಳ್ಳುವಂತಹ ಕೆಲಸ ಆಗಬೇಕು ಅಂತ ಅಂದಿನ ತಮಿಳುನಾಡಿನ ಮುಖ್ಯಮಂತ್ರಿಯವರು ಒತ್ತಾಯವನ್ನು ಏರ್ಪಟ್ಟಿರ್ತಾರೆ. ಇನ್ನು ಕೇಂದ್ರ ಸರ್ಕಾರದ ಒಂದು ನಿಲುವನ್ನು ನೋಡೋದಾದ್ರೆ ಎರಡು ಸಾವಿರದ ಹದಿಮೂರರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಮತ್ತು ಎಪ್ಪತ್ತಾರರ ಒಪ್ಪಂದಗಳ ಮೂಲಕ ಇರ್ ಇತ್ಯರ್ಥವಾದಂತಹ ಈ ಐತಿಹಾಸಿಕ ವಿವಾದವನ್ನು ಉಲ್ಲೇಖಿಸಿ ಯಾವುದೇ ಭಾರತೀಯ ಪ್ರದೇಶವನ್ನು ಬಿಟ್ಟುಕೊಡದ ಕಾರಣ, ನಾವು ಕೇವಲ ವರ್ಗಾವಣೆ ಮಾಡಿರುವಂಥದ್ದು, ಯಾವುದೇ ಪ್ರದೇಶ ಬಿಟ್ಟುಕೊಟ್ಟಿಲ್ಲ, ಆ ದೃಷ್ಟಿಯಿಂದಾಗಿ ಕಚ್ಚಾತೀವನ್ನು ಮರುಪಡೆಯುವ ವಿಷಯವು ಅಪ್ರಸ್ತುತವಾಗಿದೆ ಅಂತ ಕೇಂದ್ರ ಅಂದಿನ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಕೇಳುತ್ತೆ. ಅಂದರೆ ಸುಪ್ರೀಂ ಕೋರ್ಟಲ್ಲಿ ಕೇಸ್ಗಳು ನಡೀತಾ ಇದ್ದಾಗ ಸೊ ಸುಪ್ರೀಂ ಕೋರ್ಟಲ್ಲಿ ಕೇಂದ್ರ ಸರ್ಕಾರ ಅಂತ ಹೇಳುವಂಥದ್ದು ನಾವು ಯಾವುದೇ ಪ್ರದೇಶವನ್ನು ಬಿಟ್ಟುಕೊಟ್ಟಿಲ್ಲ, ಆ ದೃಷ್ಟಿಯಿಂದಾಗಿ ಮರುಪಡೆಯುವಂತಹ ಕಚ್ಚಾತೀವನ್ನು ಭಾರತಕ್ಕೆ ಮತ್ತೊಮ್ಮೆ ಮರುಪಡೆಯುವಂತಹ ವಿಷಯವು ಅಪ್ರಸ್ತುತವಾಗಿದೆ ಅಂತ ಎರಡು ಸಾವಿರದ ಹದಿಮೂರರಲ್ಲಿ ಹೇಳುತ್ತೆ. ಅದ್ರ ಜೊತೆಗೆ ಹಾಗೇನೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಂದರೆ ಈಗ ಇತ್ತೀಚಿನ ಎರಡು ವರ್ಷಗಳ ಹಿಂದೆ ಈ ಒಪ್ಪಂದವನ್ನು ಒಪ್ಪಿದಾಗ ಕೇಂದ್ರ ಸರ್ಕಾರ ಅಂದಿನ ಸರ್ಕಾರ ಅಂದರೆ ಲೈಕ್ ಈಗಿರುವಂತಹ ಕೇಂದ್ರ ಸರ್ಕಾರ ಏನು ಹೇಳುತ್ತೆ ರಾಜ್ಯಸಭೆಯಲ್ಲಿ ಅಂತಂದರೆ, ಈ ಕಚ್ಚಾತೀವು ದ್ವೀಪ ಭಾರತ ಮತ್ತು ಶ್ರೀಲಂಕಾ ಅಂತಾರಾಷ್ಟ್ರೀಯ ಸಮುದ್ರ ಗಡಿ ರೇಖೆ ಏನಿದೆ ಅದು ಶ್ರೀಲಂಕಾದ ಬದಿಯಲ್ಲಿದೆ, ಅಂದರೆ ಶ್ರೀಲಂಕಾಗೆ ಸೇರ ಸೇರತಕ್ಕದ್ದು, ಅದು ಭಾರತಕ್ಕಲ್ಲ ಅನ್ನೋ ರೀತಿಯಲ್ಲೇ ಕೂಡ ಸೊ ಕೇಂದ್ರ ಸರ್ಕಾರ ಕೂಡ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತನ್ನ ನಿಲುವನ್ನು ವ್ಯಕ್ತಪಡಿಸಿರುತ್ತೆ. ಈ ಕಚ್ಚಾತೀವು ದ್ವೀಪ ಲೈಕ್ ವಿವಾದ ಅಲ್ಲದೆ ಮತ್ಯಾವ ವಿವಾದಗಳು ಅಥವಾ ಈ ಕಡಲ ತೀರದ ವಿವಾದಗಳು ಯಾವ್ಯಾವ ಇದೆ ಅಂತ ನೋಡೋದಾದ್ರೆ ಪಾಕಿಸ್ತಾನದೊಂದಿಗೂ ಕೂಡ ಒಂದು ವಿವಾದ ಇದೆ, ಅದು ಸರ್ ಕ್ರೀಕ್ ಅಂತ ಕರಿತೀವಿ. ಸೊ ಈ ಸರ್ ಕ್ರೀಕ್ ಉದ್ದಕ್ಕೂ ಇರುವಂತಹ ಗಡಿ ಡಿಸ್ಪ್ಯೂಟೆಡ್ ಏರಿಯಾಸ್ ಅಂತ ಕರಿತೀವಿ. ಸೊ ಇದು ಯಾರಿಗೆ ಸೇರಬೇಕು, ಇದು ಭಾರತಕ್ಕೆ ಅಥವಾ ಪಾಕಿಸ್ತಾನಕ್ಕೆ ಅನ್ನೋಂತಹ ಒಂದು ವಿಚಾರ ಕೂಡ ಇಂದಿಗೂ ಕಡಲ ವಿವಾದ ಅಂತ ಕರಿತೀವಿ, ಮರೈನ್ ಡಿಸ್ಪ್ಯೂಟ್ಸ್ ಅಂತ ಕರಿತೀವಿ, ಅದು ಕೂಡ ಇಂದಿಗೂ ಇದೆ. ಅದ್ರ ಜೊತೆಗೆ ಬಾಂಗ್ಲಾದೇಶದಲ್ಲೂ ಕೂಡ ಅಂದರೆ ಬಂಗಾಳ ಕೊಲ್ಲಿಯಲ್ಲಿರುವಂತಹ ನ್ಯೂ ಮೂರ್ ಐಲ್ಯಾಂಡ್ ಅಂತ ಕರಿತೀವಿ, ಅದು ಏನು ಲೈಕ್ ಅದು ಕೂಡ ವಿವಾದವಿತ್ತು. ಬಟ್ ಶಾಶ್ವತ ಮದ್ ಮಧ್ಯಸ್ಥಿಕೆ ನ್ಯಾಯಾಲಯದ ಒಂದು ಅಡಿನಲ್ಲಿ ಆ ದ್ವೀಪ ಬಾಂಗ್ಲಾದೇಶದ ಪರವಾಗಿ ನೀಡಲಾಗಿದೆ. ಸೊ ಇದು ಕೂಡ ಇವೆರಡು ಸದ್ಯಕ್ಕೆ ಭಾರತ ಮತ್ತು ಲೈಕ್ ಭಾರತದ ಇತರ ದೇಶಗಳ ನಡುವೆ, ಅಂದರೆ ಒಂದು ಪಾಕಿಸ್ತಾನ, ಇನ್ನೊಂದು ಬಾಂಗ್ಲಾದೇಶ, ಅದ್ರ ಜೊತೆಗೆ ಚೀನಾ, ಸೊ ಈ ಮೂರಕ್ಕೂ ಸಂಬಂಧಿಸಿದಂತಹ ಕಡಲ ವಿವಾದಗಳನ್ನು ಹೊಂದಿದೆ ಕಚ್ಚಾತೀವು ದ್ವೀಪದ ಸಂಬಂಧಿಸಿದಂಥ ಒಂದು ವಿವರವಾದಂತಹ ಮಾಹಿತಿ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.